Hi friends, welcome to Anjana Aduge. ಇವತ್ತು ನಾನು ಚಿಕನ್ ಫ್ರೈ ಅಂದರೆ ಡ್ರೈ ಫ್ರೈ ಅಂತ ಮಾಡ್ತಾಯಿದ್ದೀನಿ. ಇದು ಸಿಂಪಲಾಗಿ ಬೇಗನೆ ಆಗುತ್ತೆ ಮತ್ತು ಸೈಡ್ ಡಿಶ್ಶಾಗಿ ತಿನ್ಬೋದು. ಯಾವುದೇ ಬಿರಿಯಾನಿ ಅಥವಾ ಅನ್ನ ಸಾಂಬಾರು ಜೊತೆ ಎಲ್ಲ ಸೈಡ್ ಡಿಶ್ಶಾಗಿ ತಿನ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಅದನ್ನ ಸಿಂಪಲಾಗಿ ಟೇಸ್ಟಿಯಾಗಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಫಸ್ಟು ಒಂದು ಪ್ಯಾನ್ ಇಟ್ಕೊಂಡು ಈ ಮಸಾಲೆಗಳನ್ನ ಹುರ್ಕೊಬೇಕು. ನೋಡಿ, ಇಲ್ಲಿ ಚಕ್ಕೆ ಮತ್ತು ಲವಂಗ ಒಂದಷ್ಟು, ಮೊಗ್ಗು, 2 ಏಲಕ್ಕಿ, 1 ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಸೋಂಪನ್ನ ಇಟ್ಕೊಂಡಿದ್ದೀನಿ. ಸೋಂಪನ್ನ ಸ್ವಲ್ಪ ಕ್ರಷ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೋಂಪನ್ನ ಹಾಗೆ ಹಾಕೋಬೋದು, ಮತ್ತೆ ಪುಡಿ ಮಾಡ್ತೀವಲ್ಲ ಅದಕ್ಕೆ. ಮತ್ತು 2 ಸ್ಪೂನ್ ಧನಿಯಾ ಬೀಜನ ಹಾಕ್ಕೊಂಡು ಇದನ್ನು ಕೆಂಪಗಾಗೋವರೆಗೂ ಗಮ್ಮನ್ನವರೆಗೂ ಹುರ್ಕೊಳ್ಳಿ. ನೋಡಿ, ಈ ಥರ ಹುರಿದಾಗಿದೆ. ಇದನ್ನು ಸ್ವಲ್ಪ ಆರೋದಕ್ಕೆ ಬಿಡಿ. ಸ್ವಲ್ಪ ಆರಿದ ಮೇಲೆ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡರ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಪೌಡರ್ ಮಾಡಿ ಇಟ್ಕೊಳ್ಳಿ ಒಂದು ಕಡೆ. ಈಗ ಒಂದು ಬಾಣಲಿ ಇಟ್ಕೊಂಡು ಇದಕ್ಕೆ ಒಂದು 4-5 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಕಾದ್ಮೇಲೆ, ಎಣ್ಣೆ ಕಾದ್ಮೇಲೆ ಒಂದು 2-3 ಹಸಿಮೆಣ್ಸಿನ್ಕಾಯಿ, ಹಾಗೆ ಫೈನ್ಲಿ ಚಾಪ್ಡ್ ಅಂದರೆ ಸಣ್ಣದಾಗಿ ಹೆಚ್ಚಿರೋವಂಥ ಈರುಳ್ಳಿ ಕೂಡ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕೊಂಡ್ರೆ ಬೇಗ ಫ್ರೈ ಆಗುತ್ತೆ. ಹಾಗಾಗಿ ಒಂಚೂರು ಉಪ್ಪು ಹಾಕ್ತಾಯಿದ್ದೀನಿ. ಈಗ ಅದು ಫ್ರೈ ಆದಮೇಲೆ 1 ಟೇಬಲ್ ಸ್ಪೂನಷ್ಟು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಅದು ಕೂಡ ಹಸಿ ಸ್ಮೆಲ್ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಈಗ ಟೊಮ್ಯಾಟೊ, ಇದು ಟೊಮ್ಯಾಟೊ ಆಪ್ಷನಲ್, ನಿಮಗೆ ಬೇಕಾದ್ರೆ ಹಾಕೊಬೋದು. ಅದು ಕೂಡ ತುಂಬ ಸಾಫ್ಟ್ ಆಗೋವರೆಗೂ ಬೇಯಿಸ್ತಾ ಇರಿ. ಅದಕ್ಕೆ ಸ್ವಲ್ಪ ಈಗ ಅರಿಶಿನ ಮತ್ತು ಖಾರ ಪುಡಿನ ಹಾಕ್ತಾಯಿದ್ದೀನಿ. ನಾನು ಖಾರ ಪುಡಿ ಇಲ್ಲಿ 1.5 ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ನೀವು ಬೇಕಿದ್ದರೆ ಪುಡಿ ಮಾಡಬೇಕಾದ್ರೆ ಆ ಜೀರಿಗೆ ಮೆಣಸು ಎಲ್ಲ ಪುಡಿ ಮಾಡಿದ್ವಲ್ಲ, ಅಲ್ಲೇ ಕೂಡ ಒಣಮೆಣಸಿನ್ಕಾಯಿ ಮತ್ತು ಗುಂಟೂರು ಬ್ಯಾಡಗಿನ ಹುರ್ಕೊಂಡು ಪುಡಿ ಮಾಡ್ಕೊಬೋದು. ಸಪ್ರೇಟ್ ಖಾರ ಪುಡಿ ಹಾಕೋ ಅವಶ್ಯಕತೆ ಇಲ್ಲ. ಈಗ ಒಂದು ಹಾಫ್ ಕೆ ಜಿಯಷ್ಟು ಚಿಕನ್ನ ತೊಳೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಅದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಅದು ನೀರು ಬಿಟ್ಕೊಳ್ಳೋವರೆಗೂ ಮುಚ್ಚಿದ್ದೆ. ಸ್ವಲ್ಪ ಅದು ಬೇಯಬೇಕಲ್ವ, ಸುಂಡ್ಕೊಬೇಕು. ನೋಡಿ, ಒಂದು ಸ್ವಲ್ಪ ಹೊತ್ತು ಮುಚ್ಚಿ ತೆಗೆದಾದ್ಮೇಲೆ ಅದನ್ನೊಂದು ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಮಾಡ್ಕೊಂಡಿರುವಂಥ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಮಿಕ್ಸ್ ಮಾಡ್ಕೊಬೇಕು ಈ ರೀತಿ. ನೀವು ಇದನ್ನು ಬೇಕಿದ್ರೆ ಚಿಕನ್ನ ಸಪ್ರೇಟು ಕುಕ್ಕರಲ್ಲಿ ಬೇಕಿದ್ರು ಸಪ್ರೇಟ್ ಬೇಯಿಸ್ಕೊಂಡ್ಬಿಟ್ಟು ನೀರೆಲ್ಲ ತೆಗೆದು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಫುಲ್ಲು ಡ್ರೈ ಆಗುತ್ತೆ. ಆಗ ಸ್ವಲ್ಪನೂ ಲಿಕ್ವಿಡ್ ನಿಮಗೆ ಬರೋದೇ ಇಲ್ಲ. ಈಗ ನಾವಿದಕ್ಕೆ ಒಂದು ಕಾಲು ಗ್ಲಾಸು, ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕ್ಬಿಟ್ಟಿದ್ದೀನಿ, ಒಂದು ಕಾಲು ಕಪ್ಪಷ್ಟು ಕಾಫಿ ಕುಡಿಯೋ ಲೋಟದಲ್ಲಿ ಕಾಲು ಕಪ್ಪಷ್ಟು ನೀರನ್ನ ಹಾಕಿದ್ದೀನಿ. ಅಂದರೆ ಚಿಕನ್ ಎಲ್ಲ ಬೇಯಬೇಕಲ್ವ, ಅದಕ್ಕೋಸ್ಕರ ರುಚಿ ನೋಡ್ಕೊಂಬಿಟ್ಟು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಬಿಡಿ. ಇವಾಗ ಇವಾಗ ಇದನ್ನು ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಮತ್ತೆ ಬೇಯೋದಕ್ಕೆ ಬಿಡಬೇಕು. ನೀರು ಹಾಕಿದ್ದೀವಲ್ವ ಸ್ವಲ್ಪ, ಇದು ಡ್ರೈ ಆಗಿರೋದ್ರಿಂದ ಜಾಸ್ತಿ ನೀರು ಹಾಕೊಳ್ಳೋಕೆ ಹೋಗಬೇಡಿ. ಮುಚ್ಚೋಣ, ಮಧ್ಯೆ ಮಧ್ಯೆ ತಿರ್ಕೊತಾ ಇರಿ. ನೋಡಿ, ಈಗ ತೆಗ್ದಾಗ ನಿಮಗೆ ಇದು ಲಿಕ್ವಿಡ್ ಥರ ಅಂದರೆ ಚಿಕನ್ದು ನೀರೆಲ್ಲ ಬಿಟ್ಕೊಂಡಿದೆ. ನಾನು ಸ್ವಲ್ಪ ನೀರು ಹಾಕಿದ್ದೀನಿ, ಹಾಗಾಗಿ ಈಗ ಕಾಣ್ತಾ ಇದೆ. ಆಮೇಲೆ ಆರ್ತಾ ಆರ್ತಾ ಇದು ಡ್ರೈ ಆಗುತ್ತೆ. ಮತ್ತು ಹೀಗೆ ಓಪನಾಗಿ ಕುದಿಸ್ಕೊಳ್ಳಿ, ಮುಚ್ಚಿದ್ರೆ ಅಷ್ಟು ಬೇಗ ಡ್ರೈ ಆಗೋಲ್ಲ. ನಾವು ಓಪನಾಗಿ ಕುದಿಸ್ತಾ ಬಂದಾಗ ನೋಡಿ ಈ ರೀತಿ ಆಗುತ್ತೆ. ಇದು ಆರ್ತಾ ಆರ್ತಾ ಇನ್ನೂ ಡ್ರೈ ಆಗುತ್ತೆ. ಇನ್ನು ನಿಮಗೆ ಫುಲ್ಲು ಇನ್ನೊಂದು ಥರ ಮಾಡ್ಬೋದು. ಅಂದರೆ ನಾನು ಹೇಳಿದ್ನಲ್ಲ, ಕುಕ್ಕರಲ್ಲಿ ಕೂಗಿಸ್ಕೊಂಬಿಟ್ಟು ಸಪ್ರೇಟು ಚಿಕನ್ನ ತೆಗ್ದು ಇದಕ್ಕೆ ಹಾಕ್ಕೊಂಡ್ರೆ ಆವಾಗಲೂ ನಿಮಗೆ ಫುಲ್ಲು ಡ್ರೈ ಆಗುತ್ತೆ. ಇವಾಗ ಲಾಸ್ಟಿಗೆ ಇನ್ನೇನು ಆಯಿತು, ಚಿಕನ್ ಎಲ್ಲ ಬೆಂದಾಯಿತು ಅಂದಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಕಸೂರಿ ಮೇಥಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಇವಾಗ ಆಗಿದೆ ಇದು. ಲಾಸ್ಟಲ್ಲಿ ಇದಕ್ಕೆ ನಿಂಬೆಹಣ್ಣನ್ನು ಹಿಂಡ್ಕೊಂಬಿಡೋಣ. ನಿಂಬೆಹಣ್ಣನ್ನು ನೀವು ಸರ್ವ್ ಮಾಡ್ಕೊಂಡು ಆದಮೇಲೆ ಕೂಡ ಹಾಕ್ಕೊಬೋದು. ಸ್ಟವ್ ಆಫ್ ಮಾಡ್ಕೊಂಡಿರಿ ನಿಂಬೆಹಣ್ಣು ಹಾಕ್ಬೇಕಾದ್ರೆ. ಈಗ ನೋಡಿ ರೆಡಿಯಾಗಿದೆ ನಮ್ಮ ಚಿಕನ್ ಫ್ರೈ, ಡ್ರೈ ಫ್ರೈ ಇದು. ನೋಡಿ, ಈಗ ನಾನು ಸರ್ವ್ ಮಾಡ್ತಾಯಿದ್ದೀನಿ. ನೀವು ಯಾವುದೇ ಸೈಡ್ ಡಿಶ್ ಆಗಾದರೂ ತಿನ್ಬೋದು. ಅನ್ನ ಸಾಂಬಾರಿಗೆ ಅಂತಲೇ ಅಲ್ಲ, ಬಿರಿಯಾನಿ ಜೊತೆ ಅಥವಾ ಹೇಗೆ ಬೇಕಿರೋ ನೀವು ಸೈಡ್ ಡಿಶ್ ಆಗಿ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ನಾವು ಆ ಪೌಡ್ರ್ ಮಾಡಿ ಹಾಕಿದ್ವಿ ನೋಡಿ, ಅದು ಕೂಡ ತುಂಬ ಫ್ರೆಶ್ಶಾಗಿ ಮಾಡ್ಕೊಂಡಿರೋ ಪೌಡರು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ಎಲ್ಲ ವೀಡಿಯೋಸ್ನು ಮಿಸ್ ಮಾಡದೆ ನೋಡ್ಬೋದು. Thank you for watching. Bye.